Audio Jungle.
ಹಾಸನ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹೊರತಂದಿರುವ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ಕ್ಯಾಲೆಂಡರ್ ಅನ್ನು ಸಂಘದ ಅಧ್ಯಕ್ಷರಾದ ಕೆಎಚ್ ವೇಣುಕುಮಾರ್ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಬಿಡುಗಡೆಗೊಳಿಸಲಾಯಿತು. ನಂತರ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಉದ್ದೇಶಿಸಿ ಮಾತನಾಡಿ, ಜಿಲ್ಲಾ ಪತ್ರಕರ್ತರ ಸಂಘದಿಂದ ನೂತನ ಕ್ಯಾಲೆಂಡರ್ ಅನ್ನು ಹೊರತರಲು ಸತತ ಪ್ರಯತ್ನ ನಡೆದಿದ್ದು ಇಂದು ಕಾರ್ಯರೂಪಕ್ಕೆ ಬಂದಿದೆ. ಈ ಕ್ಯಾಲೆಂಡರ್ ಅನ್ನು ಜಿಲ್ಲೆಯ ಎಲ್ಲ ತಾಲೂಕಿನ ಪತ್ರಕರ್ತರ ಸದಸ್ಯರಿಗೆ ಕೊಡಲಾಗುವುದು. ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಕುಟುಂಬ ಸದಸ್ಯರಿಗೆ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡುವ ಗುರಿ ಹೊಂದಲಾಗಿದೆ ಎಂದರು. ಬೇರೆ ಸಂಘ ಸಂಸ್ಥೆಗಳ ಕ್ಯಾಲೆಂಡರ್ ಪ್ರತಿ ವರ್ಷ ಹೊರತರುತ್ತಿರುವಾಗ ಪತ್ರಕರ್ತರ ಸಂಘದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡುವ ಆಲೋಚನೆ ಇತ್ತು. ಇದೀಗ ಕ್ಯಾಲೆಂಡರ್ ಹೊರತರಲಾಗಿದ್ದು, ಜಿಲ್ಲೆ ಹಾಗೂ ತಾಲೂಕು ಸಂಘದ ಸದಸ್ಯರಿಗೆ ಕ್ಯಾಲೆಂಡರ್ಗಳನ್ನು ಉಚಿತವಾಗಿ ವಿತರಿಸಲಾಗುವುದು. ನೂತನ ಕ್ಯಾಲೆಂಡರ್ನಲ್ಲಿ ಕೆಲ ವಿಚಾರ ಸೇರಿಸಬೇಕಾಗಿತ್ತು. ಸಮಯ ಕಡಿಮೆ ಇದ್ದುದರಿಂದ ಸೇರಿಸುವುದಕ್ಕೆ ಆಗಿರುವುದಿಲ್ಲ. ಮುಂದಿನ ಸಲ ಎಲ್ಲವನ್ನು ಸರಿಪಡಿಸಲಾಗುವುದು ಎಂದರು. ಜಿಲ್ಲೆಯ ಎಲ್ಲ ಪತ್ರಕರ್ತರು ಹಾಗೂ ಕುಟುಂಬದವರಿಗೆ ಸಂಪೂರ್ಣವಾದ ಆರೋಗ್ಯ ಶಿಬಿರ ಏರ್ಪಡಿಸಬೇಕು ಎನ್ನುವ ಉದ್ದೇಶ ಹೊಂದಿದ್ದೇನೆ. ನಮ್ಮ ಉದ್ದೇಶವನ್ನು ಮುಂದೆ ಈಡೇರಿಸುವುದಾಗಿ ಹೇಳಿದರು. ಇದೇ ವೇಳೆ ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ ಲೀಲಾವತಿ, ಬಿಆರ್ ಉದಯಕುಮಾರ್, ಉಪಾಧ್ಯಕ್ಷ ಹರೀಶ್, ಜ್ಞಾನೇಶ್, ನಾಗರಾಜ್ ಹೆತ್ತೂರು, ಕುಶ್ವತ್ ಸೇರಿದಂತೆ ಇತರರು ಮಾತನಾಡಿ ತಮ್ಮ ಸಲಹೆ ನೀಡಿದ್ದಲ್ಲದೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ವೇಣುಕುಮಾರ್ ಕಾರ್ಯಚಟುವಟಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಯಾಕೆಂದ್ರೆ ನಾನು ಅಧ್ಯಕ್ಷ ಆಗಿ ಕೆಲಸ ನಿರ್ವಹಿಸಿರುವಂಥವನು. ಅಧ್ಯಕ್ಷ ಹುದ್ದೆ ಅಷ್ಟು ನಿಭಾಯಿಸೋದು ಕಷ್ಟ. ಸಾಕಷ್ಟು ಒತ್ತಡಗಳಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ. ನಾವು ನಿರ್ ನಿರ್ಧಾರಗಳು ಒಂದು ನಿರ್ಧಾರ ತಗೋಬೇಕು ಅಂದ್ರೆ ಅದಕ್ಕೆ ಹತ್ತು ಸರಿ ಯೋಚನೆ ಮಾಡಿ ನಾವು ಮಾಡಬೇಕು. ಆದ್ರೂ ಕೂಡ ಎಲ್ಲ ಅದರಲ್ಲಿ ಅವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಹೊಸ ಹೊಸ ಆಲೋಚನೆಗಳನ್ನ ಇಟ್ಕೊಂಡು ಸಂಘಕ್ಕೆ ಒಂದು ನಿಜಕ್ಕೂ ಒಂದು ಹೆಮ್ಮೆ ವಿಷಯ. ನಾವು ನಾವು ಬೇರೆ ಕಡೆ ಕ್ಯಾಲೆಂಡರ್ ಬಿಡುಗಡೆ ಮಾಡೋಕ್ಕೆ ನಮ್ಮನ್ನು ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಕರೀತಾ ಇದ್ವಿ. ಈಗ ನಮ್ಮ ಸಂಘದ್ದೇ ಒಂದು ಇದ್ದಾಗ ಎಲ್ಲ ಒಂದ್ ಕಡೆ ಒಂದು ಸಂಘಕ್ಕೆ ಒಂದು ಗರಿಮೆ ಅಂತ ನಾನಾದ್ರೂ ಭಾವಿಸ್ತೀನಿ. ಒಳ್ಳೇದಾಗ್ಲಿ, ಇದೇ ತರ ಆಲೋಚನೆಗಳು ಮುಂದುವರಿಲಿ ಅಂತ ಹೇಳ್ತಾರೆ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದೆ ನಂದೇನು ಯೋಜನೆ ಇತ್ತು ಅಂತ ಅಂದ್ರೆ, ಪತ್ರಕರ್ತ ಜಿಲ್ಲೆಯ ಎಲ್ಲಾ ಪತ್ರಕರ್ತರು ಮತ್ತು ಆ ಎಲ್ಲಾ ಕುಟು ಪತ್ರಕರ್ತರ ಕುಟುಂಬಗಳಿಗೆ ಸಂಪೂರ್ಣವಾದಂತ ಆ ಒಂದು ಆರೋಗ್ಯ ಶಿಬಿರ ಏರ್ಪಡಿಸ್ಬೇಕು. ಅಂದ್ರೆ ಆ ಸಂಪೂರ್ಣ ನಾ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬ್ಲಡ್ ಚೆಕ್ ಮಾಡಿ ಅದನ್ನ ಆರೋಗ್ಯ ಶಿಬಿರ ತಪಾಸಣೆ ಅಂತೀವಲ್ಲ, ಆ ತರದಲ್ಲ, ಆ ತರದೊಂದು ಇವಾಗ ಮಾಡ್ಬೇಕು ಅನ್ನೋದು ನಮ್ದು ಈಗಲೂ ಅದೇ ಅದೇ ಇರೋದು. ಅದಕ್ಕೆ ಅರ್ಧ ಅದನ್ನ ಅದನ್ನ ಅರ್ಧಕ್ಕೆ ನಿಲ್ಸಿ ಇಲ್ಲ ಮೊದಲು ವಿಮೆ ಮಾಡಿಸ್ಬೇಕು ಅಂತ ಹೇಳಿದವರು ನಮ್ಮ ಪ್ರಧಾನ ಕಾರ್ಯದರ್ಶಿ ಬಿ ಸಿ ಶಶಿಧರ್. ಬೆಳಿಗ್ಗೆ ಕಾಫಿ ಕುಡಿಯಕ್ಕಿಂತ ಆರಂಭ ಆದ್ರೆ ಅವರ ಇದು ಅದ್ರಲ್ಲಿ ಮುಚ್ಚುಮರೆ ಇಲ್ಲ. ಬೆಳಿಗ್ಗೆ ಕಾಫಿ ಕುಡಿಯೋದ್ರಿಂದ ಒತ್ತಡ ಆರಂಭ ಆದ್ರೆ ರಾತ್ರಿ ಸ್ವಲ್ಪ ತಗೊಳ್ಳೋವರೆಗೂ ಅದೇ ಅದೇ ಪ್ರೆಷರ್ ಆಗ್ತಾ ಇಲ್ಲ. ಕೊನೆಗೆ ಎಲ್ಲಿವರೆಗೂ ಆಗ್ತಾ ಇದ್ರು.
ಇದೆ ಡೈರಿ ವಿಚಾರನೂ ಅಷ್ಟೇ. ಹಾಗೆ ಸರ್ ಹೇಳಿದ್ದು ಇದು ಈ
ಸಂಪನ್ಮೂಲ
ಸಂಪನ್ಮೂಲನೂ ಬೇಕಾಗುತ್ತೆ.
ಕಾಲಗಳಿರ್ಬೋದು, ಇದಿರ್ಬೋದು, ಇದು ಯಾವುದು ಹಾಕಬಾರ್ದು ಅಂತ. ಸೊ ಅದಾದ್ರೆ ಈಸಿಯಾಗಿ, ಅಂದರೆ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ಈಗಾಗಲೇ ಹರೀಶ್ ಹೇಳ್ದಂಗೆ ಪತ್ರಕರ್ತರು ಅಂದ್ರೆ ನಾವೇನು ಸಪ್ರೇಟ್ ಆಗಿರಲ್ಲ ಅಥವಾ ಈ ಸಮಾಜದಿಂದ ಹೊರತಾಗಿಲ್ಲ, ಎಲ್ಲ ಸಂಸ್ಕೃತಿಗಳು ನಮ್ಮ ಜೊತೆಲೇ ಬಂದಿರುತ್ತೆ. ಸೊ ಹಂಗಾಗಿ ಇದು ಇದು ನಾವು ಒಬ್ರು ಮಾತ್ರ ಅಥವಾ ಇಟ್ಟವರ ಮೇಲೆ ಎಲ್ಲರೂ ಯೂಸ್ ಮಾಡ್ತಾರೆ ಬೇಕಾಗಿದ್ದು. ಮತ್ತೆ ಯಾರಿಗೂ ಒತ್ತಾಯ ಇರಲ್ಲ. ಯಾವುದೇ ಆಚರಣೆಗಳಾಗ್ಲಿ ಅಥವಾ ಈ ಕಾಲಗಳಾಗ್ಲಿ, ಇದೆಲ್ಲ ಹಿಂದಿನಿಂದ ಎಲ್ಲ ಧರ್ಮಗಳು ನಾವು ಪತ್ರಕರ್ತರಾಗಿದ್ರು ಮನೆಗೆ ಹೋದಾಗ ಅದನ್ನ ನಾವು ಯೂಸ್ ಮಾಡೇ ಮಾಡ್ತೀವಿ. ಸೊ ಮತ್ತೆ ಇನ್ನೊಂದು, ವೇಣಣ್ಣವ್ರ ಈ ಪ್ರಯತ್ನ ನಾವು ಅಡ್ವೈಸ್ ಮಾಡ್ಬೋದು, ಹೇಳ್ಬೋದು. ಬಟ್ ಇದನ್ನ ಈಗ ನಾವೇ ಕೊಡಿಸ್ಬೇಕು, ಒಂದು ಸಣ್ಣದೇ ಮಾಡಿಸ್ಕೊಡಿಸ್ಬೇಕು ಅಂದರೆ ಭಾರಿ ಕಷ್ಟದ ಕೆಲಸನೇ ಮಾಡಿದವರಿಗೆ ಅಂತ. ಬಟ್ ಎಲ್ಲ ಟೀಮಿಗೂ ಮಾಡಿದವರಿಗೆ thanks. Thanks.
ಈ ವೇಳೆ ಸಭೆಯಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಎಚ್ ಟಿ ಮೋಹನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಕಾರ್ಯದರ್ಶಿ ನಟರಾಜ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.